ಭಾರತವು ಒಂದು ಸಂಯುಕ್ತ ರಾಷ್ಟ್ರವಾಗಿದ್ದು, ಕೇಂದ್ರ ಪಟ್ಟಿಯಲ್ಲಿ ಬರುವಂಥ ವಿಷಯಗಳ ಬಗ್ಗೆ ಸೇವೆ ಸಲ್ಲಿಸಲು ಕೇಂದ್ರೀಯ ಸೇವೆಗಳನ್ನು ಸೃಷ್ಟಿಸಲಾಗಿದೆ ಎಂದು ಹೇಳಲಾಗುತ್ತೆ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರ್ಬೋದು, ಭಾರತ ಒಂದು ಸಂಯುಕ್ತ ರಾಷ್ಟ್ರವಾಗಿದೆ. ಇಲ್ಲಿ ಸಂಯುಕ್ತ ರಾಷ್ಟ್ರ ಅಂತಂದರೆ ಇಡೀ ದೇಶಕ್ಕೆ ಒಂದು ಸರ್ಕಾರ ಮತ್ತು ಆ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳು ಒಳಗೊಂಡಂಥ ಒಂದು, ಆ ರಾಜ್ಯಗಳಿಗೋಸ್ಕರ ಇರುವಂಥ ಒಂದು ಸರ್ಕಾರ, ರಾಜ್ಯ ಸರ್ಕಾರ. ಇದಕ್ಕೆ ನಾವು ಫೆಡ್ರಲ್ ಗೌರ್ಮೆಂಟ್ ಅಥವಾ ಒಕ್ಕೂಟ ಸರ್ಕಾರ, ಸಂಯುಕ್ತ ಸರ್ಕಾರ ಅಂತ ಹೇಳ್ತೀವಿ. ಇದರಲ್ಲಿ ಮೂರು ಪಟ್ಟಿಗಳನ್ನು ಮಾಡಲಾಗಿದೆ: ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ. ಅದರಲ್ಲಿ ಕೇಂದ್ರ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳು ಏನಿದಾವಲ್ಲ, ಅವಕ್ಕೆ ಅನುಗುಣವಾಗಿ ಸೇವೆಯನ್ನು ಸಲ್ಲಿಸುವುದಕ್ಕಾಗಿ ಈ ಕೇಂದ್ರ ಸರ್ಕಾರ ಸೇವೆಗಳನ್ನು, ಹಲವಾರು ಕೇಂದ್ರೀಯ ಸೇವೆಗಳನ್ನು ಸೃಷ್ಟಿಸಲಾಗಿದೆ. ಕೇಂದ್ರೀಯ ಸೇವೆ ಪ್ರತ್ಯೇಕವಾದಂಥ ತನ್ನದೇ ಆದ ಸಿಬ್ಬಂದಿ ವರ್ಗವನ್ನು ಹೊಂದಿರ್ತದೆ ಮತ್ತು ಇದು ತನ್ನದೇ ಆದ ಕಾರ್ಯನಿರ್ವಹಣೆಯನ್ನು ಮಾಡ್ತದೆ. ನಮ್ಮ ಸಂವಿಧಾನದ 312ನೇ ವಿಧಿ, 312ನೇ ವಿಧಿಯಲ್ಲಿ ಈ ಕೇಂದ್ರೀಯ ಆಡಳಿತಾತ್ಮಕ ಇಲಾಖೆಗಳಲ್ಲಿ ಇಂತಹ ಸೇವೆಗಳನ್ನು ಸೃಷ್ಟಿಸಲು ಪಾರ್ಲಿಮೆಂಟ್ ಅಂದರೆ ಶಾಸಕಾಂಗಕ್ಕೆ ಅಧಿಕಾರವನ್ನು ನೀಡಿದೆ. ಇಂತಹ ಸೇವೆಗಳನ್ನು ನಾವು ಕೇಂದ್ರೀಯ ಸೇವೆಗಳು ಅಥವಾ ಕೇಂದ್ರ ಸರ್ಕಾರದ ಸೇವೆಗಳೆಂದು ಕರೆಯುತ್ತೇವೆ. ಅಂತಹ ಕೇಂದ್ರ ಸೇವೆಗಳು ಯಾವುವು ಅನ್ನೋದನ್ನು ಈಗಾಗಲೇ ಇಲ್ಲಿ ಬೋರ್ಡ್ ಮೇಲೆ ನಿಮಗೆ ತಿಳಿಸಿದ್ದೇನೆ. ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂಥ ಈ ಸೇವೆಗಳನ್ನು ಮಾಡುವುದೇ ಕೇಂದ್ರ ಸೇವೆ ಅಂತ ಹೇಳಾಗತ್ತೆ. ಕೇಂದ್ರ ಸೇವೆಯು ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಪಡ್ಕೊಂಡವು. ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಮುನ್ನ ಕೇಂದ್ರೀಯ ಸೇವೆಗಳನ್ನು ನಾಲ್ಕು ವರ್ಗಗಳಾಗಿ ವಿಂಗಡಿಸಲಾಗಿತ್ತು, ABCD ಎಂದು. ನಂತರದ ದಿನಗಳಲ್ಲಿ ಅವುಗಳನ್ನು ಬದಲಾವಣೆ ಮಾಡಿ ದರ್ಜೆ 1, ದರ್ಜೆ 2, ದರ್ಜೆ 3 ಮತ್ತು ದರ್ಜೆ 4 ಎಂಬುದನ್ನು ABCD ಎಂಬುದನ್ನೇ ವರ್ಗೀಕರಿಸಲಾಯಿತು. ಪ್ರಸ್ತುತವಾಗಿ ನಮ್ಮ ಒಂದು ಭಾರತ ದೇಶದಲ್ಲಿ ಕೇಂದ್ರ ಸೇವೆಗಳನ್ನು 34 ಎ ವರ್ಗದ ಸೇವೆಗಳಿವೆ ಅಂತ ಹೇಳ್ಬೋದು. 25 ಬಿ ವರ್ಗದ ಸೇವೆಗಳಿದ್ದರೆ ಎ ವರ್ಗದ ಸೇವೆಗಳು ಯಾವುವು ಅನ್ನೋದನ್ನು ಈಗಾಗಲೇ ಇಲ್ಲಿ ಬೋರ್ಡ್ ಮೇಲೆ ತಿಳಿಸಿದ್ದೀನಲ್ಲ, ಇವುಗಳೆಲ್ಲವೂ ಇನ್ನೂ ಹಲವಾರು ಇದಾವೆ. ಸಂಕ್ಷಿಪ್ತವಾಗಿ ನಿಮಗೆ ಇವಿಷ್ಟು ತೋರಿಸಿದ್ದೇನೆ. ಇದರಲ್ಲಿನೇ ಕೇಂದ್ರ ಇಂಜಿನಿಯರಿಂಗ್ ಸರ್ವೀಸು, ಕೇಂದ್ರ ಆರೋಗ್ಯ ಸೇವೆ, ಕೇಂದ್ರ ಮಾಹಿತಿ ಸೇವೆ, ಕೇಂದ್ರ ಕಾನೂನು ಸೇವೆ, ಕೇಂದ್ರ ಸಚಿವಾಲಯ ಸೇವೆ, ಹೀಗೆ ಹಲವಾರು ಇನ್ನೂ ಬಹಳಷ್ಟು ಸೇವೆಗಳು ಒಳಗೊಂಡದ.
ಭಾರತದ ಕೇಂದ್ರ ಮತ್ತು ಅಖಿಲ ಭಾರತ ಸೇವೆಗಳ ನೇಮಕಾತಿಯನ್ನು ಈ ಮೆಕ್ಯಾಲೆ ಸಮಿತಿ 1854ರಲ್ಲಿ ಮತ್ತು ಕೊಠಾರಿ ಸಮಿತಿ 1974ರಲ್ಲಿ ಮತ್ತು ಸತೀಶ್ ಚಂದ್ರ ಸಮಿತಿ 1988ರ ಈ ಸಮಿತಿಗಳ ಶಿಫಾರಸುಗಳ ಮೇಲೆ ಮಾಡಲಾಗಿದೆ ಎಂದು ಹೇಳಲಾಗುತ್ತೆ. ವಿದ್ಯಾರ್ಥಿಗಳೇ, ಇದು ನಿಮಗೆ 5 ಅಂಕಕ್ಕೆ ಬರುವಂಥ ಪ್ರಶ್ನೆ ಆಗಿದೆ. ಇದಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕಷ್ಟು ಸಂಕ್ಷಿಪ್ತವಾಗಿ ಆಯ್ಕೆ ಮಾಡಿಕೊಂಡು ಬರ್ಕೊಂಡ್ರೆ ಒಳ್ಳೆಯದು. ಇದು ನಿಮ್ಮ ಮಾಹಿತಿಗೋಸ್ಕರ ಮಾಡಿರುವಂಥ ಒಂದು ಚಿಕ್ಕ ವಿಡಿಯೋ. ಧನ್ಯವಾದಗಳು.